ನಾನು ಚಿಕ್ಕವನಿದ್ದಾಗ ಈ ಊರನ್ನೇ ಬಿಟ್ಟು ಬೆಂಗಳೂರಿಗೆ ಹೋಗಿ ಸೇರಿದೆ. ಆಗಿನ ವಾತಾವರಣ ಈಗಿನ ವಾತಾವರಣ ನೋಡಿದ್ರೆ ಈ ಊರಿನ ಎಷ್ಟೊಂದು ಬದಲಾವಣೆ ಆಗಿ ಹೋಗಿದೆ. ಮೊದಲು ನಾನು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ನನ್ನ ಅಣ್ಣ ಅತ್ತಿಗೆಗೆ ಮುಖ ನೋಡಬೇಕು. ಏಕೆಂತ ಕೇಳಿದ್ರೆ, ನಾನು ಐದು ವರ್ಷ ಮಗುವಿದ್ದಾಗ ನನ್ನ ಅಣ್ಣ ಅತ್ತಿಗೆ ಮುಖವನ್ನು ನೋಡಿದೆ. ಈ ಬೆಳೆದು ಇಷ್ಟು ದೊಡ್ಡವನಾದರೂ ನಾನು ನಮ್ಮ ಅಣ್ಣನ ಮುಖವನ್ನೇ ನೋಡಿಲ್ಲ. ನಮ್ಮ ಅಣ್ಣ ಹೊಲದಲ್ಲಿ ದುಡಿದು ಕಷ್ಟಪಟ್ಟು ದುಡಿದು ಹಣವನ್ನು ಕೊಟ್ಟು ನನ್ನನ್ನು ಕಾಲೇಜ್ ಕಲಿಸ್ತಾ ಇದ್ದಾನೆ. ಮೊದಲು ನಾನು ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಬರ್ತೀನಿ. Sorry madam.
ನೋಡು, ನಂದೇ ತಪ್ಪಾಗೋಯ್ತು, I am sorry. ಅದಿರ್ಲಿ, ನಿಮ್ಮನ್ನೆಲ್ಲೋ ನೋಡ್ದಾಗಿದೆಯಲ್ಲ.
ಅಲ್ಲ, ನೀವು ನನ್ನನ್ನು ಎಲ್ಲಿ ನೋಡಿರ್ಬೇಕು ಸಾಧ್ಯವಿಲ್ಲ ಮೇಡಮ್. ಯಾಕೆಂತ ಕೇಳಿದ್ರಿ, ನಾನು ಈಗ ತಾನೇ ಬೆಂಗಳೂರಿನಿಂದ ಬರ್ತಾ ಇದ್ದೀನಿ.
ಹಾ, ನಮ್ಮೂರ ಕಾಲೇಜಿನಲ್ಲಿ ಹಾಡವನ್ನು ಹಾಡಿದವರು ನೀವೇ ತಾನೇ?
ಹೌದು, ನಾನೇ ಅವತ್ತು ಕಾಲೇಜಿನಲ್ಲಿ ಹಾಡಿದು ಹಾಡಿದು.
ಹೌದಾ? ನೋಡಿ, ಆ ಹಾಡ ಅಂದ್ರೆ ನಂಗೆ ತುಂಬಾನೇ ಇಷ್ಟ.
ಹೋಗ್ಲಿ ಬಿಡಿ ಮೇಡಮ್, ಅದೆಲ್ಲ ವಿಷಯ ಈಗೇಕೆ? ನೀವು ಇದೇ ಊರಿನವ್ರು ತಾನೆ?
ಹಾ, ನಾನು ಈ ಊರ ಅಗರ್ಭ ಶ್ರೀಮಾನ್ ಶ್ರೀಕಾಂತ್ ಗೌಡ ತಂಗಿ ಶಿಲ್ಪ ಅಂತ. ಅಂದಾಗೆ ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ಇದೇ ಊರಿನ ಧರ್ಮರಾಜನ ತಮ್ಮ ಕರ್ಮರಾಜ ಅಂತ.
ನೋಡಿ ಕರ್ಮರಾಜ್, ನಾನು ನಿಮ್ಮನ್ನು ಒಂದ್ ಮಾತು ಕೇಳ್ಬೋದಾ?
ಕೇಳಿ ಶಿಲ್ಪ ಅವರೇ, ಅದೇನಂತ ಸಂಕೋಚದಿಂದ ಕೇಳಿ.
ನೋಡಿ, ಆ ಹಾಡ ಕೇಳ್ದಾಗಿದ್ರ ನಾನು ನಿಮ್ಮನ್ನ
ನೀವು ನನ್ನನ್ನು
ಮನ್ಸಾರ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ ಶಿಲ್ಪ ಅವರೇ, ಏನ್ ಹೇಳ್ತಾ ಇದ್ರಿ? ನೀವು ಆಕಾಶ, ನಾನು ಭೂಮಿ. ಆಕಾಶ ಭೂಮಿ ಒಂದಾಗಲು ಸಾಧ್ಯವೇ? ಛೇ, ಅದೆಂದಿಗೂ ಸಾಧ್ಯವಿಲ್ಲ ಶಿಲ್ಪ ಅವರೇ, ಅದೆಂದಿಗೂ ಸಾಧ್ಯವಿಲ್ಲ.
ನೋಡಿ, ಈ ಪ್ರೀತಿಗೆ ಬಡತನ ಸಿರಿತನ ಯಾವುದೂ ಇಲ್ಲ. ನನ್ ಮನಸ್ಸು ನಿಮ್ ಮನಸ್ಸು ಸೇರಿದ್ರೆ ಅಲ್ವಾ?
ನೋಡಿ ಶಿಲ್ಪ ಅವರೇ, ನೀವು ಅಗ್ರಭ ಶ್ರೀಮಂತರು, ನಾನು ಬಡವ. ಯಾಕೆಂತ ಕೇಳಿದ್ರೆ ಈಗಿನ ಕಾಲದಲ್ಲಿ ಶ್ರೀಮಂತರು ಬಡವರನ್ನು ಪ್ರೀತಿಸ್ತೀನಿ ಅಂತ ಹೇಳಿ ಮುಂದೆ ಮದುವೆ ವಯಸ್ಸಿಗೆ ಬಂದಾಗ ಮತ್ತೆ ತಮ್ಮ ಅಂತಸ್ತಿರ್ತಕ್ಕಂಥ ವರವನ್ನು ಹುಡುಕಿಕೊಂಡು ಮದುವೆ ಮಾಡಿಕೊಂಡು ಹೋಗುತ್ತಾರೆ. ಆ ರೀತಿ ಆಗಬಾರ್ದಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸಾರಿ, ನನಗೆ ಲೇಟ್ ಆಯ್ತು, ನಾನು ಮನೆಗೆ ಹೋಗ್ಬೇಕು.
ನಿಂತ್ಕೊಳ್ಳಿ ಕರ್ಮರಾಜ್. ನೋಡಿ, ಲವ್ ಬೇಡ, ಮದ್ವೆ ಆದ್ರೂ ಆಗ್ತೀರಾ?
ನೋಡಿ ಶಿಲ್ಪ ಅವರೇ, ನಾನು ಆಗಲೇ ತಾನೇ ಹೇಳಿದ್ನಲ್ಲ, ನನಗೆ ಲವ್ ಗಿವ್ ಯಾವುದೂ ಇಲ್ಲ. ಯಾಕೆಂದ್ರೆ ನಾನೊಬ್ಬ ಬಡವ, ನಾನು ಇನ್ನೂ ಓದಬೇಕು. ಓದಿ ನಾನು ಒಂದು ನೌಕರಿ ಹಿಡಿದುಕೊಂಡು ನನ್ನ ಕಾಲ ಮೇಲೆ ನಿಂತು ಮೇಲೆ ನಾನು ಮದುವೆ ಅಂತ ಹೇಳಿ ಅಲ್ಲಿವರೆಗೆ ನಾನು ವಿಚಾರ ಮಾಡಿದ್ದೀನಿ. ಆದ್ರೆ ಈಗ ತಾನೇ ನಾನು ಯಾವ ಹೆಣ್ಣನ್ನು ಪ್ರೀತಿ ಮಾಡೋದಿಲ್ಲ, ನಾನು ಮದುವೆ ಕೂಡ ನಿಮ್ಗೆ ಸದ್ಯ ಆಗೋದಿಲ್ಲ. ಸಾರಿ, ಬರ್ತೀನಿ.
ನೋಡಿ ನೋಡಿ ಕರ್ಮರಾಜ್, ಲವ್ನು ಮಾಡೋದಿಲ್ಲ, ಮದ್ವೆನೂ ಹೋಗುದಿಲ್ಲ ಅಂದ್ರೆ ನಾನು ಈಗಲೇ ಹೋಗಿ ಆತ್ಮಹತ್ಯೆ ಮಾಡ್ಕೋತೀನಿ.
ನಿಲ್ಲಿ ಶಿಲ್ಪ ಅವರೇ, ನಿಲ್ಲಿ.
ಆಯ್ತು, ನೀವು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದೀರ ಅಂದ ನಾನು ನಿಮ್ಮನ್ನು ನಿಜವಾಗಿ ಖಂಡಿತವಾಗಿ ಲವ್ ಮಾಡ್ತಾ ಇದ್ದೀನಿ.
ಹೌದಾ? ತುಂಬಾನೇ ಖುಷಿ ಆಯ್ತು ನೋಡಿ.
ಗುಣಗುಣಗಳು ಕೂಡಿದರೆ ಗುಲಾಬಿ ಅಂತೆ, ಮನಸ್ಸು ಮನಸ್ಸು ಕೂಡಿದರೆ ಮಲ್ಲಿಗೆ ಅಂತೆ. ನಮ್ಮ ನಿಮ್ಮ ಪ್ರೀತಿ ಒಂದಾದ ಮೇಲೆ ಮತ್ತ್ಯಾಕೆ ತಡ? ಹಾಡಿ ಒಂದು ಪ್ರೇಮಗೀತೆ.
ಹೊತ್ತು ಗೊತ್ತು ಮರೆತಾಯ್ತು, ಮುತ್ತಿ ಮುತ್ತು ನೆನಪಾಯ್ತು, ನಾನ್ಯಾರು ನನಗೆ ಮರೆತಾಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಳಾಯ್ತು, ನಾನ್ಯಾರು ನನಗೆ.